ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಗದ್ಗೆ ರಸ್ತೆ ಕುಕ್ರಳ್ಳಿ ಕೆರೆ ಪಕ್ಕದಲ್ಲಿರ್ತಕ್ಕಂಥ ಈ ವೃತ್ತದಲ್ಲಿ ನೋಡಿ, ಆರಕ್ಷಕರಿಲ್ಲ ನೋಡಿ. ಸುಮ್ಮನೆ ವೇಸ್ಟ್ ಆಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ತುಕ್ಕು ಹಿಡ್ಕೊಂಡೈತೆ. ಇಲ್ಲಿ ಸಿಗ್ನಲ್ ಲೈಟ್ಗಳಿಲ್ಲ. ಸುಮಾರು ನಮ್ಮ ಬಳಗದ ಖಜಾಂಚಿಯವರಾದಂಥ ಗಿರೀಶ್ ಅವರು ಇವತ್ತು ನಮ್ಮ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು, ಕುಕ್ರಳ್ಳಿ ಸಿಗ್ನಲಲ್ಲಿ ಬಹಳ ಜನಗಳಿಗೆ, ವಾಹನ ಸವಾರರಿಗೆ ತುಂಬ ತೊಂದರೆ ಆಗ್ತಾ ಇದೆ, ಸಿಗ್ನಲ್ ಲೈಟ್ಗಳು ಕೆಟ್ಟೋಗಿ ಸುಮಾರು 2-3 ತಿಂಗಳಾಗಿದೆ ಅಂತ. ಈ ಸಂಬಂಧಪಟ್ಟಂತ ಸಂಚಾರಿ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ನಮಗೆ ಗೊತ್ತಾಗ್ತಾ ಇಲ್ಲ. ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ. ಈ ಕೂಡಲೇ ಸಂಬಂಧಪಟ್ಟಂತ ಸಂಚಾರಿ ಪೊಲೀಸರು, ಇಲ್ಲೊಬ್ಬರು ಸಂಚಾರಿ ಪೊಲೀಸರು ನೇಮಿಸಿ, ಸಿಗ್ನಲ್ ಲೈಟ್ಗಳು ಅಳವಡಿಸಿ, ವಾಹನಗಳಿಗೆ ಅಪಘಾತಗಳಾಗೋದನ್ನ ತಪ್ಪಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಲೈಟ್ಗಳು ಕೆಟ್ಟೋಗಿದ್ರು ಅಳವಡಿಸಿದ ಅಧಿಕಾರಿಗಳಿಗೆ, ಸಂಬಂಧಿಸುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಆಕ್ರೋಶವನ್ನು ಈ ರೀತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಛೀಮಾರಿ ಹಾಕುವುದ್ರ ಮೂಲಕ ಉಗ್ರವಾಗಿ ಮನವಿ ಮಾಡ್ತಾ ಇದ್ದೇವೆ. ದಯಮಾಡಿ ನೋಡಿ, ಸಂಚಾರಿ ಪೊಲೀಸರಿಲ್ಲ, ವಾಹನ ಸವಾರರು ಅವ್ರು ಇಷ್ಟಪಟ್ಟಾಗ ವಾಹನ ಚಾಲನೆ ಮಾಡ್ತಾರೆ. ಸಿಗ್ನಲ್ ಲೈಟ್ಗಳಿಲ್ಲ. ಈ ಸಿಗ್ನಲ್ ಲೈಟ್ಗಳು ಇಲ್ಲದೆ ಇರೋದ್ರಿಂದ ಸಮಸ್ಯೆಗಳ ಮೇಲೆ ಸಮಸ್ಯೆಗಳ ಉದ್ಭವ ಆಗ್ತಾ ಇದೆ. ಹಿರಿಯ ನಾಗರಿಕರಿಗೆ, ವಾಹನ ಸವಾರರಿಗೆ ತುಂಬ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಇಷ್ಟೆಲ್ಲ ನನ್ನ ಮಾತು ಸಮರ್ಪಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.